Так дайте пацанам
Hey guys, welcome back to my channel diokannadavlogs. Friends, ಬರ್ರಿ, ನಾನಿವತ್ತು ಎಲ್ಲಿಗೆ ಬಂದೇನಪ್ಪ ಅಂತಂದ್ರೆ ನನ್ನ ಡಿಯೋ ಗಾಡಿಗೆ ಇವತ್ತು ನಾನು ಮಾಡಿಫೈ ಮಾಡ್ಸಕ್ಕಂತ ಬಂದೀನಿ. ಅದಕ್ಕೋಸ್ಕರ ನೋಡ್ರಿ, ಇಲ್ಲಿ ಅದನ್ನೆಲ್ಲ ಬಿಚ್ಚಿ ಅವರಿಗೆ ಕೊಟ್ಬಿಟ್ಟು ನಾನು ತಿರ್ಗಾ ಇದನ್ನು ಮಾಡಿಸ್ಬೇಕು, ಸ್ಟಿಕರಿಂಗ್ ಮಾಡಿಸ್ಬೇಕಂತ ಹೇಳಿ ಬಂದೀನಿ. ನೋಡ್ರಿ, ನಾನು ಯಾವ ಕಲರ್ ಮಾಡ್ಸಾಕತ್ತೇನೆ ಅಂತೇಳಿ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತೈತಿ. ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಲೈಟ್ ರೆಡ್ಡನ್ನು ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ನೋಡಿ. ಮತ್ತು ಈಗ ನಿಮ್ಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿಸ್ತಾ ಇದ್ದೀನಿ, ಏನು ಎಂತ ಅಂತ ಹೇಳ್ಬಿಟ್ಟು. ಇದು ನನ್ನ ಚಾನಲಲ್ಲಿ ನನ್ನ ಡಿಯೋದ ಫಸ್ಟ್ ಬ್ಲಾಗ್ ಆಗಿರುತ್ತದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬ ಬೇಕು ನನಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ಇದೇ ಥರದ ವೀಡಿಯೋಸ್ಗಳನ್ನು ನಿಮಗೆ ಕೊಡ್ತಾ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನೋಡಿ ಇಲ್ಲಿ ಅವರ ಅಂಕಲ್ ಹಾಕ್ತಾ ಇದ್ದಾರೆ. ನಾನು ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದೆ. ಯಾಕಪ್ಪ ಅಂತಂದರೆ ಅದು ಪೂರ್ತಿಯಾಗಿ ಬಿಚ್ಚಕ್ಕೆ ಬರಲಿಲ್ಲ. ಲಾಸ್ಟಿಗೆ 10 ನಂಬರ್ ಪಾನ ಸಿಕ್ತು. ಅದನ್ನು ತಗೊಂಡ್ಬಿಟ್ಟು ಅದನ್ನು ಬಿಚ್ಚಿಬಿಟ್ಟು ತಿರ್ಗಾ ಅವರಿಗೆ ಕೊಡ್ತೀನಿ. ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ, ಅದು ಕೂಡ ಗೊತ್ತಾಗುತ್ತೆ ನಿಮಗೆ. ಇದನ್ನು ವಿಡಿಯೋ ಮಾಡ್ತಾ ಇರೋದು ನನ್ನ ಹೆಂಡ್ತಿ. ಅಲ್ಲಿ ಕುತ್ಕೊಂಡು ಸ್ಟೂಲ್ ಮೇಲೆ ಕುತ್ಕೊಂಡು ಅವಳು ವಿಡಿಯೋ ಮಾಡಾಕತ್ತಾಳ. ನಾನು ಅದಕ್ಕೋಸ್ಕರ ಇದಕ್ಕೆ ಬ್ಯಾಕ್ಗ್ರೌಂಡ್ ಅವರ ವಾಯ್ಸನ್ನು ಕೊಡ್ತಾ ಇದ್ದೀನಿ. ಪ್ಲೀಸ್ ನೋಡಿರಿ, ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡೋಕೆ ಹೋಗಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿ ಬರ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ನೀವು ಮಾಡೋದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡ್ತಾ ಇರಿ ಈ ವಿಡಿಯೋನ. ಇದೇ ಥರ ಮತ್ತು ಇನ್ನಷ್ಟು ಗಾಡಿ ಬಗ್ಗೆ ಆಗಿರ್ಬೋದು, ಆವಾಗವಾಗ ಡೈಲಿ ವ್ಲಾಗ್ಸ್ ಬರ್ತವೆ, ಮತ್ತು ಇದಕ್ಕೆ ಶಾರ್ಟ್ ವಿಡಿಯೋಸ್ಗಳು ಕೂಡ ಬರ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡ್ತಾ ಇರ್ಬೋದು ನೀವು ಈಗ ಅರ್ಧಕ್ಕೆ ಅವರು ಹೀಟ್ ಕೊಟ್ಟು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೋಡ್ತಾ ಹೋಗೋಣಂತ ಬರ್ರಿ. ಮತ್ತೆ ನಾನು ಮುಂದೆ ಸಿಗ್ತೇನಂತ ನಿಮ್ಗೆ.
ಅಣ್ಣ, ಅಪ್ಪಾಜಿ, ಅಪ್ಪಾಜಿ, ಚಿಕ್ಕಪಾರ ಎಲ್ಲ ಕಡೆ. ಯವ್ವ, ನಂಗೂ ಹೊಡೆ ಹಚ್ಚಿದ್ದೆ. ಓಯ್, ನಂಗೂ ಹೊಡೆ. ಜೈ ಶ್ರೀರಾಮ್.
ಈಗ ಹೆಂಗೆ ಕಾಣತ್ತೆ ನೋಡಿ.
ಎರಡು ಸೈಡಿಂದ, ಒಂದ ಸೈಡಿಂದ ಮಾಡ್ಕೊಂಡಿದ್ದೆ. ಈಚ ಕಡೆದು ಎರಡು ಸೈಡಿಂದ ಮಾಡ್ಕೊಂಡಿರ್ಲಿಲ್ಲ. ಅದ್ರ ಮ್ಯಾಲಿಂದ
ಬನ್ನಿ ಫ್ರೆಂಡ್ಸ್, ಇನ್ನೇನು ಮುಗಿಯೋಕ್ಕೆ ಬಂದಿದೆ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ನಾನು ಈಗ ಈ ಕೊನೆಯಲ್ಲಿ ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂತಂದರೆ, ಇದು ಬಂದು ನಾನು ಮಾಡಿಫೈ ಮಾಡಿಸ್ತಾ ಇರೋದು ನವಲ್ಗುಂದದಲ್ಲಿ.
ಚಂದ ಕಾಣಕತ್ತೈತಲ್ಲ ಈಗ. ಈಗ ಅಟ್ ಚಂದ ಕಾಣಕತ್ತೈತಲ್ಲ.
ಇವ್ರು ಬಂದು ಅಂಗಡಿ ಓನರು, ಇವರ ಮಗ ಕೂಡ ಇಲ್ಲಿದ್ದಾರೆ.
ಶೈನಿಂಗ್.
ಅವರು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಅವರು ಬ್ಯಾಕ್ ಸೈಡ್ ಇದಕ್ಕೆ ಅವರು ಸ್ಟಿಕ್ಕರಿಂಗ್ ಮಾಡ್ತಾ ಇದ್ದಾರೆ, ಇವರ ಅವ್ರ ಮಗ. ನೋಡಿ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಒಂದು ಪೂರ್ತಿಯಾದ ಒಂದು ಮಾಡಿಫೈ ಆದ ಫೋಟೋಸ್ಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ತಗೊಳಕ್ಕಾಗಲ್ಲ, ಮಳೆ ಬೇರೆ ಬರ್ತಾ ಇದೆ. ಅದಕ್ಕೋಸ್ಕರ ಈ ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.